ಘಟನೆ ಇದೆ ಅಂದರೆ even every single moment with sir is like life lesson. He teaches you so many things. ನಮ್ಮ ಲೈಫ್ ಬಗ್ಗೆ ಇರಲಿ ಅಥವಾ ಎನಿಥಿಂಗ್, ಅವ್ರು ಮಾತಾಡ್ತಿದ್ರೇ it's an inspiration ನಮ್ಮ ಲೈಫ್ಗೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನನಗೆ ಹೇಳೋದಂದರೆ, ಲೈಕ್ ನಾನೊಂದು ಒಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಶಾಟ್ ಇದೆ. ಸೊ ಆ ಶಾಟಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡ್ತಿರುವಾಗ ತುಂಬ ನರ್ವಸ್ ಆಗಿದ್ದೆ. ಸೊ ಸರ್ ಬಂದುಬಿಟ್ಟು ಸಿಂಪಲಾಗಿ ಹೇಳ್ಕೊಟ್ರು, ಈ ಎಮೋಷನ್ ಈ ಎಮೋಷನ್ ಮಧ್ಯದಲ್ಲಿ ನೀನು ಪರ್ಫಾರ್ಮ್ ಮಾಡಬೇಕು ಅಂತ. ಅದನ್ನು ಪರ್ಫಾರ್ಮ್ ಮಾಡಿದ ತಕ್ಷಣ he clapped for me, and that is like lifetime memory for me. Thank you. Twenty fifth ಥಿಯೇಟ್ರಲ್ಲಿ ಸಿಗೋಣ. ಕರ್ನಾಟಕದವರಿಗೋಸ್ಕರ ಎರಡು ದಿವಸ ಮುಂಚೆನೇ ಬರ್ತಾ ಇದ್ದೀವಿ. ಬೇರೆ ಎಲ್ಲ ಲ್ಯಾಂಗ್ವೇಜಸಲ್ಲಿ ಟ್ವೆಂಟಿ ಸೆವೆಂತ್ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಟ್ವೆಂಟಿ ಫಿಫ್ತ್ ಡಬಲ್ ಧಮಾಕ ಮಾಡೋಣ. ಹಾಗೆ ನ್ಯೂ ಇಯರ್ ಇದೆ, ಹಾಗೆ ಸಂಕ್ರಾಂತಿ ಇದೆ. ಸೊ ಮ್ಯಾಕ್ಸ್ ಅಲ್ಲಿ ತನಕ ಮ್ಯಾಕ್ಸಿಮಮ್ ರನ್ ಆಗಲಿ ಅಂತ ಬೇಡ್ಕೊಂತೀನಿ. Thank you. ತುಂಬ ಘಟನೆ ಇದೆ ಅಂದರೆ even every single moment with sir is like life lesson. He teaches you so many things. ನಮ್ಮ ಲೈಫ್ ಬಗ್ಗೆ ಇರಲಿ ಅಥವಾ ಎನಿಥಿಂಗ್, ಅವ್ರು ಮಾತಾಡ್ತಿದ್ರೇ it's an inspiration ನಮ್ಮ ಲೈಫ್ಗೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನನಗೆ ಹೇಳೋದಂದರೆ, ಲೈಕ್ ನಾನೊಂದು ಒಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಶಾಟ್ ಇದೆ. ಸೊ ಆ ಶಾಟಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡ್ತಿರುವಾಗ ತುಂಬ ನರ್ವಸ್ ಆಗಿದ್ದೆ. ಸೊ ಸರ್ ಬಂದುಬಿಟ್ಟು ಸಿಂಪಲಾಗಿ ಹೇಳ್ಕೊಟ್ರು, ಈ ಎಮೋಷನ್ ಈ ಎಮೋಷನ್ ಮಧ್ಯದಲ್ಲಿ ನೀನು ಪರ್ಫಾರ್ಮ್ ಮಾಡಬೇಕು ಅಂತ. ಅದನ್ನು ಪರ್ಫಾರ್ಮ್ ಮಾಡಿದ ತಕ್ಷಣ he clapped for me, and that is like lifetime memory for me. Thank you. Twenty fifth ಥಿಯೇಟ್ರಲ್ಲಿ ಸಿಗೋಣ. ಕರ್ನಾಟಕದವರಿಗೋಸ್ಕರ ಎರಡು ದಿವಸ ಮುಂಚೆನೇ ಬರ್ತಾ ಇದ್ದೀವಿ. ಬೇರೆ ಎಲ್ಲ ಲ್ಯಾಂಗ್ವೇಜಸಲ್ಲಿ ಟ್ವೆಂಟಿ ಸೆವೆಂತ್ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಟ್ವೆಂಟಿ ಫಿಫ್ತ್ ಡಬಲ್ ಧಮಾಕ ಮಾಡೋಣ. ಹಾಗೆ ನ್ಯೂ ಇಯರ್ ಇದೆ, ಹಾಗೆ ಸಂಕ್ರಾಂತಿ ಇದೆ. ಸೊ ಮ್ಯಾಕ್ಸ್ ಅಲ್ಲಿ ತನಕ ಮ್ಯಾಕ್ಸಿಮಮ್ ರನ್ ಆಗಲಿ ಅಂತ ಬೇಡ್ಕೊಂತೀನಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.